ಅದೊಂದು ವೈಟ್ ಹಾಕೊಳ್ಳಿ ಸಾಕು, ಆಮೇಲೆ
ಈ ಕಡೆ.
ಈ ಲೈನ್ ಇರೋದು ಆ ಕಡೆ ಈ ಪಾಯಿಂಟ್ ಇಲ್ಲಿಂದ ಟ್ವೆಂಟಿ ಫೈವ್ ಕೆಜಿ ಆಮೇಲೆ ಲೈನ್ ಬರುತ್ತೆ. ಹೆಂಗ್ ಡೌನ್ ಆಗುತ್ತಾ ಅಂತಂದ್ರೆ ಇಪ್ಪತ್ತು ಕೆಳಗಡೆ
ಹೋಗಿ ಹೋಗಿ ನೀವು ನೀವು ಜೀಪ್ ತಗೊಂಡು ಹೋಗಿ ಇಲ್ಲಿ ಬೇಕಾದ್ರೆ.
ಕರ್ಕೊಂಡು ಹೋಗಿ, ನೀವು ಎಲ್ಲಿ ಕರ್ಕೊಂಡು ಹೋಗ್ಬೇಕು? Please move. Forest department move ಆಗಿ. ಯಾರು ಇರ್ಬೇಡಿ ಬಂದ್ರೆ ನಿಮ್ಗೆ ತೊಂದ್ರೆ.
ಬ್ಯಾಚ್ ಅವ್ರು ಎಲ್ಲೆಲ್ಲಿದ್ದಾರೆ? ಇಲ್ಲ ಅಂಬರೀಶ್ ಎಲ್ಲ ಎಲ್ಲಿದ್ದಾರೆ?
ಪ್ಲೀಸ್
ಈ ಕಡೆ ಇನ್ನೊಂದು ಬ್ಯಾಚ್.
ಮೂವ್ ಆಗಿ. ಯಾರ ಜೊತೆ ಹೋಗ್ಬೇಕು, ಯಾವ ವೆಹಿಕಲ್ ಅಲ್ಲಿ ಹೋಗ್ಬೇಕು?
ಸರ್ವೆ ರಿಪೋರ್ಟ್ಸ್ ಎಲ್ಲ ಇದೆ. ಈಗ ನೀವೇನ್ ಮಾಡ್ತಾ ಇದ್ರಿ, ಈ ಕೆಲಸ ಈಗಾಗಲೇ ಮಾಡ್ಬಿಟ್ಟಿದ್ದಾರೆ. ತಾವು ನನಗೆ ಪ್ರೆಸೆಂಟ್ ಇದೀನಿ ಅಂತ ಸಿಗ್ನೇಚರ್ ಮಾಡಿದ್ದೀನಿ ನಾನು. ಆದ್ರೆ ನೀವೇನ್ ಎಕ್ಸರ್ಸೈಸ್ ಮಾಡ್ತಾ ಇದ್ದೀರಿ, ಟೂ ತೌಸಂಡ್ ತರ್ಟೀನ್ ಅಲ್ಲಿ ಕೋರ್ಟ್ ಆರ್ಡರ್ ಪ್ರಕಾರ ಅದಾಗಿರೋದು. ಆವತ್ತಿನ D C, D D L R, D C F ಬಂದು ಈಗ ನೀವು ಮಾಡ್ತಾ ಇರೋ ಎಕ್ಸರ್ಸೈಸ್ ಎಲ್ಲ ಮಾಡಿದ್ದಾರೆ, ಎಲ್ಲ ಅಳೆದಿದ್ದಾರೆ. ಅದಾದ್ಮೇಲೆ ಸರ್ಕಾರಕ್ಕೆ ವರದಿ ಕಳಿಸಿದ್ರು. ಆ ವರದಿನ ಅನುಸರಿಸಿ ಸರ್ಕಾರ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಡಿ ಸಿಗೆ ಬರೀತಾರೆ.
కొంచెం రా అందరికి.
ಕಮಿಷನರ್ ಸರ್ವೆ ಸೆಟಲ್ಮೆಂಟ್ ಅನ್ನ ಅಧ್ಯಕ್ಷನ ಮಾಡಿಕೊಂಡು ಫಾರೆಸ್ಟ್ ಅವ್ರಿಗೆ ಒಂದು ಅವಕಾಶ ಕೊಟ್ಟು ಕನ್ಕ್ಲೂಡ್ ಮಾಡಿದ್ರು, ಏರಿಯಾಸ್ ಕನ್ಕ್ಲೂಡ್ ಮಾಡಿ ಅಂತ ಹೇಳಿ.
ಸ್ವಲ್ಪ ನೀನು ಸ್ವಲ್ಪ ಹಿಂದೆ ಬಾ.
ಅದರಲ್ಲಿ ಹೇಳಿದರೆ ಇವತ್ತಿಗೂ ಇದು ರೆವೆನ್ಯೂ ಗೋಮಾಳ ಖರಾಬ್ ಅಂತಲೇ ಇದೆ, ಮ್ಯೂಟೇಟ್ ಆಗಿಲ್ಲ, ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಅಪಾಯಿಂಟ್ಮೆಂಟ್ ಆಗಿಲ್ಲ. ಆಮೇಲೆ ಈ ಪರ್ಚೇಸ್ ಎಲ್ಲ ವ್ಯಾಲಿಡ್ ಅಂತ ಬರೀತಾರೆ. ಇವರು ಪಾಪ ಪುಣ್ಯಾತ್ಮ ಪ್ರತಿ ಸಲ ಎನ್ಕ್ರೋಚರ್ ಅಂತಾರೆ. ಹೈಕೋರ್ಟ್ ನನ್ಗೆ ಆ ಗೌರವ ಕೊಟ್ಟಿದೆ, ಪರ್ಚೇಸ್ ಅಲ್ಲಿ ಕೊಂಡಿರೋ ಜಮೀನು ಎನ್ಕ್ರೋಚ್ ಮಾಡೋದು. ಅಂದ್ರೆ ನಿಮ್ ಕೆಲಸಕ್ಕೆ ನೀವು ಹೇಳ್ ಕಳ್ಸಿದ್ರಿ, ಗೌರವ ಕೊಡ್ಬೇಕು.